ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದೊಂದು Mahindra Bolero Pickup ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಯಾವ್ದು ಸರ್, ನೈನ್ಟೀನ್ ಪಾಸಿಂಗಾ?
ಹಾ, ನೈನ್ಟೀನ್ ಪಾಸಿಂಗ್ ಇರ್ಬೇಕು. ನಾ ಎಕ್ಸ್ಟ್ರಾ ಲಾಂಗ್.
ಹೌದು ಹೌದೌದು ಹೇಳಿ ಸರ್.
ಎಕ್ಸ್ಟ್ರಾ ಲಾಂಗ್ ಗಾಡಿ.
ಹೌದು.
ಎಷ್ಟು ಮಾಡಲ್ ಇದು?
ಸರ್, ಅದು ಹತ್ತೊಂಬತ್ತು ಸರ್.
ಹತ್ತೊಂಬತ್ತರ ಮಾಡಲ್ ಇದು?
ಹೌದು.
ಕೆ ಏಯ್ಟೀನ್ ಸರ್ ಇದು, ಏಯ್ಟೀನ್ ಏಯ್ಟೀನ್ ಸಿ.
ಏಯ್ಟೀನ್ ಸಿನಾ ಸರ್?
ಹಾ, ಸಿಕ್ಸ್ ಏಟ್ ಸಿಕ್ಸ್ ಇಪ್ಪತ್ತೊಂದರ ಮಾಡಲ್ ಇದು?
ಇಪ್ಪತ್ತೊಂದು ಸರ್ ಅದು. ಇಪ್ಪತ್ತೊಂದು sir.
Extra long.
Extra long sir ಅದು.
ಮಾಡಲ್ ಎಷ್ಟಂದ್ರೆ ಇದು?
ಅದು ಇಪ್ಪತ್ತೊಂದು ಸರ್.
ಇಪ್ಪತ್ತೊಂದರ ಮಾಡಲಾ?
ಹೌದು ಸರ್.
ಎರಡು ವೆಹಿಕಲ್ ಇದಾವೆ ಇಲ್ಲಿ?
ಹೌದು ಸರ್, ಎರಡು ಗಾಡಿ ಇದೆ.
ಎರಡು ಗಾಡಿ ಇದೆ, ಒಂದು ನೈನ್ಟೀನ್ ಐತೆ, ಒಂದು ಏಯ್ಟೀನ್ ಐತೆ.
ಹೌದು ಸರ್.
ಎರಡೂ ಪಿಕಪ್ ಎಲ್ಲ ಇದು?
ಎರಡು ಎಕ್ಸ್ಟ್ರಾ ಲಾಂಗ್ ಸರ್ ಅದು.
ಎರಡು extra long.
One point seven.
One point seven, ಎರಡು ಗಾಡಿ ಒನ್ ಪಾಯಿಂಟ್ ಸೆವೆನ್ ಆಯ್ತು.
ಹೌದು ಹೌದು ಸರ್.
ಇದು ಎರಡು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾನ?
ಹ್ಞೂ, ರನ್ನಿಂಗ್ ಇದೆ ಅದು.
ಎರಡು ಗಾಡಿಗಳದ್ದು?
ಹೌದು ಸರ್.
ಇದು ಯಾವ್ದಾದ್ರು ಗಾಡಿ ಮೇಲೆ ಲೋನ್ ಏನಾದ್ರು ಐತೆ ಈ ಗಾಡಿಗಳಲ್ಲಿ?
ಇಲ್ಲ ಸರ್, ಲೋನ್ ಎಲ್ಲ ಕ್ಲಿಯರ್ ಇದೆ, ಬೇಕಾದ್ರೆ ಮಾಡಿಸ್ಕೊಡ್ತೀನಿ.
ಎರಡು ಗಾಡಿಗೆ ಲೋನ್ ಏನಿಲ್ಲ, ಬಟ್ ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಬೇಕಾದ್ರೆ ಮಾಡಿಸ್ಕೊಡ್ತೀನಿ ಸರ್.
ಓಕೆ ಓಕೆ ಈಗ ನೀವೇ ಲೋನ್ ಹಾಕ್ಸಿ ಕೊಡ್ತೀರಲ್ಲ ಇದು ಗಾಡಿ?
ಹೌದು ಸರ್.
ಇದಕ್ಕೆ ಲೋನ್ ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಆಪ್ಷನ್?
ಹ್ಞೂ ಸರ್, ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೆ ಮಾಡಿಸ್ಕೊಡ್ತೀನಿ.
ಎಲ್ಲಿ ಬೇಕಂದ್ರೆ ಗಾಡಿ ಕೊಡ್ತೀರಾ?
ಹೌದು ಸರ್.
ಎರಡು ಎಕ್ಸ್ಟ್ರಾ ಲಾಂಗ್ ಅಲ್ವಾ ಇದೆ ಗಾಡಿಗಳು?
ಹೌದು ಸರ್.
ಟೈರ್ಸ್ಗಳನ್ನು?
ಟೈರ್ಗಳು ಒಂದು ಸರ್, ಎರಡ್ ಸಾವಿರದ ಹತ್ತೊಂಬತ್ತರ ಗಾಡಿಯಲ್ಲಿ ನಿಮಗೆ ನಾಲ್ಕು ಎಪ್ಪತ್ತು ಪರ್ಸೆಂಟ್ ಇದೆ.
ಹ್ಮ್ ಹಾ.
ಇಪ್ಪತ್ತೊಂದರಲ್ಲಿ ಬ್ಯಾಕ್ ಇಂದ ಎಪ್ಪತ್ತು ಪರ್ಸೆಂಟ್ ಇದೆ.
ಹ್ಮ್
ಫ್ರಂಟು ನಲವತ್ತು ಪರ್ಸೆಂಟ್ ಫ್ಲಾಟ್ ಟೈಪಲ್ಲಿ ಇದೆ ಸರ್ ಅದು.
ಹೌದಾ?
ಹ್ಮ್.
ನೋಡಿದೆ ನೋಡಿದೆ ಗಾಡಿ ಟೈರ್ಗಳು.
ಹ್ಮ್ ಹೌದು ಸರ್.
ಇದು ಎರಡು ಗಾಡಿಗಳ ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಇದಾವ ಒಳಗಡೆ, ಗಾಡಿ ಒಳಗಡೆ?
ಎರಡರಲ್ಲೂ ಎರಡರಲ್ಲೂ ಇದೆ ಸರ್.
ಎರಡರಲ್ಲೂ ಇದಾವ?
ಹೌದು ಸರ್.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಹಾಕ್ಸಿದ್ದಾರೆ.
ಹ್ಮ್.
ಇದು ಎರಡು ಗಾಡಿಗಳ ಆಕ್ಸಿಡೆಂಟ್ ರೀಪೇಂಟ್ ಈ ತರ ಏನಾಗಿಲ್ಲ ಯಾವ್ದು ಗಾಡಿ?
ಇಲ್ಲ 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 ಸರ್, ಏನಿಲ್ಲ, ಒರಿಜಿನಲ್ ಇದೆ.
ಇದು ಎರಡು ಸೇಮ್ ಗಾಡಿ ಬರ್ತದಲ್ಲ?
ಸೇಮ್ ಬರುತ್ತೆ, ಬಟ್ ಇಪ್ಪತ್ತೊಂದರಲ್ಲಿ ಅದು ಬಿ ಎಸ್ ಸಿಕ್ಸ್, ಇಪ್ಪತ್ತೆರಡು ಅಂದ್ರೆ ಇಪ್ಪತ್ತೊಂದು ನವೆಂಬರ್ ಅದು.
ಹಾ.
ಗಾಡಿ ನಿಮಗೆ ಟ್ವೆಂಟಿ ಟೂ ಮಾಡಲ್ ಇದ್ರಲ್ಲೇ ಬರೋದು ಅದು.
ಹೌದಾ?
ಹೌದು.
ಒನ್ ಪಾಯಿಂಟ್ ಸೆವೆನ್ ತರ ಎರಡು ಗಾಡಿಗಳು ಇದು?
ಎರಡು ಒನ್ ಪಾಯಿಂಟ್ ಸೆವೆನ್.
ಒಂದು ಬಿ ಎಸ್ ಸಿಕ್ಸ್ ಇದು?
ಯಾವುದು ಸರ್?
K nineteen.
ಎರಡು ಬಿ ಎಸ್ ಸಿಕ್ಸ್ ಬರುತ್ತೆ ಸರ್. ಅದು ಇನ್ನೊಂದು ಇದೆಯಲ್ಲ, ಅದು ಹತ್ತೊಂಬತ್ತು ಮಾಡಲ್ ಅಷ್ಟೇ, ಅದು ಬಿ ಎಸ್ ಸಿಕ್ಸ್.
ಅದು ಬಿ ಎಸ್ ಸಿಕ್ಸ್.
ಬಟ್ ಇದರಲ್ಲಿ ಡ್ಯಾಶ್ ಬೋರ್ಡ್ ಅಲ್ಲಾಗ್ಲಿ ಸ್ಟೇರಿಂಗ್ ಅಲ್ಲಿ ಸ್ವಲ್ಪ ವೇರಿಯೇಷನ್ ಚೇಂಜಸ್ ಬರುತ್ತೆ ಅಷ್ಟೇ.
ಹಾ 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 ಹೌದಾ? ಪವರ್ ಸ್ಟೇರಿಂಗ್ ಬರ್ತದೆ ಯಾವ್ದಾದ್ರು ಗಾಡಿ ಇದು?
ಎಲ್ಲ ಎಲ್ಲ ಪವರ್ ಸ್ಟೇರಿಂಗ್ ಸರ್, ಎಲ್ಲ ಪವರ್ ಸ್ಟೇರಿಂಗ್, ಪವರ್ ಬ್ರೇಕು, ಹೌದು sir.
ಎರಡು ಪವರ್ ಸ್ಟೇರಿಂಗ್ ಗಾಡಿ ಇದೆ. Power brake, power steering.
ಎಲ್ಲ ಬರುತ್ತೆ ಸರ್ ಅದರಲ್ಲಿ. ಮ್ಯಾನುವಲ್ ಏನೇನು ಬರುತ್ತೆ ಎಲ್ಲ ಬರುತ್ತೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ಗಳಿದು?
ಚಿಕ್ಕಮಗಳೂರು.
ಎರಡು ಗಾಡಿಗಳು ಎರಡು ಮಂಗಳೂರಿನ ಗಾಡಿ ಇರೋದು?
ಏನ್ ಸರ್?
ಸರ್ ಓನರು ಸಿಂಗ್ ಸಿಂಗಲ್ ಸಿಂಗಲ್
ಎರಡು ಗಾಡಿ ಎರಡು ಗಾಡಿಗಳು ಚಿಕ್ಕ ಚಿಕ್ಕಮಗಳೂರಲ್ಲಿ ಇರೋದು ಗಾಡಿಗಳು?
ಹೌದು ಹೌದು ಸರ್, ಚಿಕ್ಕಮಗಳೂರು.
ಓಕೆ ಓಕೆ ಎಷ್ಟು ಹೇಳ್ತೀರಾ ಇದು ಕೆ ಏಯ್ಟೀನ್ ಗಾಡಿ?
ಸರ್, ಕೆ ಏಯ್ಟೀನಿಗೆ ಬಂದ್ಬಿಟ್ಟು ಎಂಟು ಹೇಳ್ತಾರೆ ಸರ್, ಹೆಚ್ಚು ಕಮ್ಮಿ ಕೊಡ್ತಾರಂತೆ.
ಎಂಟು ಲಕ್ಷ ನೆಗೋಷಿಯಬಲ್.
ನೆಗೋಷಿಯಬಲ್.
ಇನ್ನೊಂದು ಗಾಡಿ ಇದೆಯಲ್ಲ ಕೆ ನೈನ್ಟೀನ್ ಅದು?
ಕೆ ನೈನ್ಟೀನ್ ಬಂದು ಅರವತ್ತು ಸಾವಿರ ಅರವತ್ನಾಲ್ಕು ಸಾವಿರ ರನ್ನಿಂಗು.
ಹಾ.
ಅದು ಬಂದ್ಬಿಟ್ಟು ಅದು ಸರ್ ಏಳು ಎಂಬತ್ತು ಸರ್.
ಏಳು ಲಕ್ಷದ ಎಂಬತ್ತು ಸಾವಿರ.
ಹೌದು ಸರ್.
ಅದು ಎಂಟು ಲಕ್ಷ ಕೆ ಏಯ್ಟೀನ್ ಎಂಟು ಲಕ್ಷ ನೆಗೋಷಿಯಬಲ್ ಅಲ್ಲ?
ಹ್ಞೂ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾರೆ.
ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಇದು ಕೆ ನೈನ್ಟೀನ್?
ಹೌದು ಸರ್. ಕೆ ನೈನ್ಟೀನು ಏಳು ಎಂಬತ್ತು ಸರ್.
ಏಳು ಲಕ್ಷದ ಎಂಬತ್ತು ಸಾವಿರ.
ಹೌದು.
ಈ ಎರಡು ಗಾಡಿ ನೆಗೋಷಿಯಬಲ್ ಮಾಡ್ಕೊಡ್ತೀರಲ್ಲ ಗಾಡಿ ಇದು?
ಹ್ಞೂ ಸರ್, ಬಂದರೆ ಹೆಚ್ಚು ಕಮ್ಮಿ ಮಾತಾಡ್ತೀನಿ.
ಲೋನ್ ಆಪ್ಷನ್ ಕೊಡ್ತಾ ಇದ್ದೀರಾ?
ಲೋನ್ ಆಪ್ಷನ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಸ್ವಲ್ಪ ಲೋನ್ ಹಾಕ್ಸಿ ಗಾಡಿ ಕೊಡಿ ಅಣ್ಣ.
Okay sir, okay.